ಪದ್ಮಾಕ್ಷಿ, ಇದುವರೆಗೂ ನಿನ್ನನ್ನ ಮಗಳೇ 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 ಎನ್ನುವುದಾಗಿ ಬಾರಿ ಬಾರಿಯೂ ಕರೆಯುತ್ತಾ ಇದ್ದೇನೆ ಬಿಟ್ರೆ ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಲ್ಲ. ಆದರೂ ಕೂಡ ನಿನ್ನನ್ನ ಮಗಳೇ ಎನ್ನುವುದಾಗಿ ಕರೆಯುತ್ತಿದ್ದೇನೆ. ಯಾಕೆ? ಇದು ಯಾರ ಮನೆ ಎನ್ನುವುದು ನಿನಗೂ ಗೊತ್ತಿಲ್ಲದೆ ಇರಬಹುದು. ಇದು ಯಾರ ಮನೆ ಗೊತ್ತಾ? ಇದು ವೇಶ್ಯೆಯರ ಮನೆ. ನಾನು ಮಾಡುವಂತ ಉದ್ಯೋಗವೇ ಅದು. ನಿನ್ನನ್ನ ಬಳಸಿಕೊಳ್ಳುವುದಕ್ಕೋಸ್ಕರವಾಗಿ ನಾನು ಇದುವರೆಗೂ ಮಗಳೇ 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 ಅಂತ ಕರೆದಿದ್ದೇನೆ. ಅವ ನಿನ್ನನ್ನ ಬಯಸಿದ್ದಾನೆ. ನೀನು ಹೋದದ್ದೇ ಹೋದದ್ದೇ ಹೌದು ಅಂತಾದ್ರೆ ನಮ್ಮ ಜೀವನ ಎನ್ನುವುದು ಸುಗಮವಾಗಿ ಸಾಗ್ತದೆ. ಆದುದರಿಂದ ನೀನು ಅವನ ಹತ್ರ ಹೋಗಲೇಬೇಕು,
ನಾನು ಹೋಗುವುದಿಲ್ಲ ಎಂದಾಡಿದೇನಲ್ಲ, ನನ್ನಿಂದ ಸಾಧ್ಯ ಇಲ್ಲ ಅಮ್ಮ, ಹೋಗುವುದಿಲ್ಲ.
ಹೋಗಲೇಬೇಕು. ಯಾಕೆ ಗೊತ್ತಾ? ಕಳಿಸಿಕೊಡ್ತೇನೆ ಎನ್ನುವುದಾಗಿ ಈಗಾಗಲೇ ಬಂದಾತನಲ್ಲಿ ಮಾತನ್ನು ಕೊಟ್ಟವಳು ನಾನು.
ನನ್ನಲ್ಲಿ ಕೇಳಲಿಲ್ಲ ತಾನೆ.
ನಿನ್ನಲ್ಲಿ ಕೇಳದಿದ್ರು ನೀನು ನನ್ನ ಮನೆಯಲ್ಲಿ ಇದುವರೆಗೂ ಊಟವನ್ನು ಮಾಡಿದ್ದೀಯಲ್ಲ, ಹಾಗಾಗಿ ಅನ್ನದ ಋಣವನ್ನು ತೀರಿಸುವುದಕ್ಕಾದ್ರೂ ನೀನು ಅಲ್ಲಿಗೆ ಹೋಗಲೇಬೇಕು. ಹೋಗುವುದಿಲ್ಲ ಅಂತಾದ್ರೆ ಆತನಿಗೆ ಈಗಾಗಲೇ ನಾನು ಮಾತನ್ನು ಕೊಟ್ಟಾಯಿತು, ಕಳಿಸಿಕೊಡ್ತೇನೆ ಎನ್ನುವುದಾಗಿ. ಮಾತು ಎಂದಿಗೂ ತಪ್ಪಿದವಳು ನಾನಲ್ಲ. ನೀನು ಹೋಗುವುದಿಲ್ಲ ಅಂತಾದ್ರೆ ನಿನ್ನ ಕಣ್ಣೆದುರಿಗೆ ವಿಷ ಕುಡಿದು ನಾನು ಸಾಯ್ತೇನೆ,
ಅಮ್ಮ ಲೇಸನಾಡಿದಿರಮ್ಮ ಮರೆಯಲಾರ.
ಸತ್ತೋಗ್ತೇನೆ.
ಬೇಡಮ್ಮ, ನೀವು ಆತನಿಗೆ ಮಾತನ್ನ ಕೊಟ್ಟು ಬಂದವರು, ನನ್ನನ್ನ ಆತನ ಬಳಿಗೆ ಕಳೆಯ ಕೊಡ್ತೇನೆ ಎನ್ನುವ ಹಾಗೆ.
ಹೌದು, ಹಾ,
ನಾನು ಹೋಗದೇ ಇದ್ರೆ ಬೇಡ ತಾಯಿ, ಬೇಡ.
ನಾನು ಸತ್ತು ಹೋಗ್ತೇನೆ.
ನನಗಾಗಿ ನೀವು ಪ್ರಾಣತ್ಯಾಗ ಮಾಡುವುದು ಬೇಡ.
ಹ್ಮ್
ಅಂದು ನಾನು ಪ್ರಾಣವನ್ನ ಕಳೆದುಕೊಳ್ಳುವುದಕ್ಕೆ ಮುಂದಾದಾಗ ನನ್ನ ಉಳಿಸಿದವರು ತಾವು.
ಹಾ,
ಇವತ್ತು ನನಗಾಗಿ ಪ್ರಾಣ ಕಳೆದುಕೊಳ್ಳುವುದೇ ಬೇಡಮ್ಮ, ಬೇಡ.
ಹೌದು. ಹಾ
ನಿಮ್ಮ ಮಾತು ಉಳಿಬೇಕಷ್ಟೇ.
ಹ್ಮ್
ನನ್ನ ಜೀವನ ಏನ್ ಬೇಕಾದ್ರೂ ಆಗಲಿ. ಆಯ್ತಮ್ಮ, ನಿಮ್ಮ ಮಾತನ್ನ ಉಳಿಸಲು ಹೊಸುಗ ಆತನ ಬಳಿ ಹೋಗ್ತೀರಿ.
ಹಾ, ಹೋಗ್ತೀಯ ಹೋಗ್ತೀಯ, ಸಂತೋಷವಾಯಿತು ನೋಡು. ಬೇಕಾದಷ್ಟು ಹಣ ಇರುವವರು ನಮ್ಮ ಮನೆ ಬಳಿಗೆ ಬಂದಿದ್ದಾರೆ ಅಂತಾದ್ರೆ ನಾವು ಇನ್ನು ಮುಂದೆ ಶ್ರೀಮಂತರಾಗ್ತೇವೆ ಎನ್ನುವುದಕ್ಕೆ ಯಾವುದೇ ಸಂದೇಹ ಇಲ್ಲ. ನೀನು ಹೋಗ್ತೀಯ ಅಂತಾದ್ರೆ ಒಬ್ಬ ಹುಡುಗನನ್ನ ಕಾಮಿಸುವುದಕ್ಕೆ, ಪ್ರೇಮಿಸುವುದಕ್ಕೆ ಈ ರೀತಿಯ ವಸನ ಅಲ್ಲ. ವಸನ ಹೇಗೆ? ಆ ಕಡೆಯಲ್ಲಿ ಪೆಟ್ಟಿಗೆಯಲ್ಲಿ ಬಂಗಾರ ಬೇಕಾದಷ್ಟು ಉಂಟು, ಒಳ್ಳೆಯ ಪಟ್ಟೆ ಸೀರೆ ಉಂಟು, ಅದನ್ನ ಉಟ್ಟುಕೊಂಡು ಶೃಂಗಾರ ಭರಿತಳಾಗಿ ಮಹಾರಾಣಿಯಾಗಿ ಹೋಗು.
ನೃಪಸುತನ ವಿಕಟತನದಾಗಿ ಕ್ಷಣ, ವಿಕಟತನದಾಗಿ ಕ್ಷಣ ದಿಗಿಲಾದಳೌದರ್ಯ ಭಾವನೆ ಅರಿಯದವಳು. ಬಿಗಿಯಾಯ್ತು ಮುಖ ಮುದ್ರೆ ನಿಗಿತವು ಮರೆಯಾಗಿ, ಬಿಗಿಯಾಯ್ತು ಮುಖ ಮುದ್ರೆ ನಿಗಿತದವು ಮರೆಯಾಗಿ, ಹೊಗರುಗೆಟ್ಟುದ ಭಯರಿರಿ ಜಗದಲವ ನೋಡುತ್ತ, ಜಗದಲವ ನೋಡುತ್ತ ಸುಗುಣಿ ಮೌನವ ಮುರಿದು, ಸುಗುಣಿ ಮೌನವ ಮುರಿದು ಭಗವದ್ದಿಚ್ಛೆಗೆ ಮಣಿದು, ಭಗವದ್ದಿಚ್ಛೆಗೆ ಮಣಿದು ನಗು ಮುಖದಿ, ನಗು ಮುಖದಿ ನುಡಿದಳವಗೆ.
ಏನು ಭಾವ, ಹಬ್ಬಬ್ಬ, ಭಾವನೆ ಕಂಡೇ ಮೆಚ್ಚಬೇಕು. ಆ ನಾನು ಈ ಕಡೆಗೆ ಬಂದ್ರೆ ಮುಖ ಆ ಕಡೆ ತಿರುಗುತ್ತಾನೆ, ಆ ಕಡೆಗೆ ಹೋದ್ರೆ ಈ ಕಡೆ ತಿರುಗುತ್ತಾನೆ. ಯಾಕೆ? ಏನು ಭಾವ ಬಲಿದು ಬಂದೆ. ಏಕವಚನದಲ್ಲಿ ಮಾತಾಡಿದ್ರೆ ಬೇಸರ ಆಗ್ತದೋ ಏನೋ. ಯಾವ ಭಾವ ಬಲಿದು ಬಂದಿರಿ ತಾವು? ಪುರುಷ ಪುಂಗವ. ಕೆಲವರಿಗೆಲ್ಲ ಹಾಗೆ, ಸಣ್ಣವರಿಗೆ ಸಣ್ಣವರು ಅಂತೇಳಿ ಸಿಟ್ಟು ಬರುವುದು, ನಾ ಪ್ರಾಯಕ್ಕೆ ಬಂದಿದ್ದೇನೆ ಎಂಬ ಭಾವ ಮನಸ್ಸಿನೊಳಗಿರುತ್ತದೆ, ಪ್ರಾಯಕ್ಕೆ ಬಾರದೇ ಇದ್ರು. ಈ ಪುರುಷ ಪುಂಗವ ಎನ್ನುವುದಕ್ಕೆ ಎರಡು ಅರ್ಥ. ಶ್ರೇಷ್ಠತೆಯನ್ನ ಗುರುತಿಸಿ ಹೇಳುವುದು ಒಳ್ಳೆ ವ್ಯಕ್ತಿಗಳಿಗೆ, ಕೆಲವು ಗೂಳಿಗೂ ಹೇಳ್ತಾರೆ ಪುಂಗವ ಅಂತ. ಅಂತ ಗೂಳಿಯ ಸ್ವಭಾವದವರಿಗೆ ಈ ಪ್ರಪಂಚದಲ್ಲಿ ಏನು ಬರಗಾಲವೇ ಇಲ್ಲ. ಯಾಕೆಂದ್ರೆ ಹಸುವೊಂದು ಕರು ಹಾಕ್ತದೆ, ಅದು ಗಂಡು ಕರು ಆಗಿದ್ದಾಗ ಮೊದಲು ಆ ಹಸುವಿನ ಕೆಚ್ಚಲಿನ ಹಾಲನ್ನು ಉಣ್ಣುತ್ತದೆ. ಅದೇ ಬೆಳೆದು ಪ್ರಾಯಕ್ಕೆ ಬಂತು ಆ ತಾಯಿಯನ್ನೇ ಬಯಸ್ತದೆ. ಅಂತವರ ಸಂಖ್ಯೆಗೆ ಈ ಪ್ರಪಂಚದಲ್ಲಿ ಕಡಿಮೆ ಇದೆಯಾ? ಬರಗಾಲ ಇದೆಯಾ? ಅಂತ ಕ್ರೂರ ಮೃಗದ ಮೃಗದ ಸ್ವಭಾವದವರು ಈ ಪ್ರಪಂಚದಲ್ಲಿ ಬೇಕಾದಷ್ಟಿದ್ದಾರೆ. ಈ ಗೋಮುಖದ ವ್ಯಾಘ್ರ ಬೇರೆ, ವ್ಯಾಘ್ರ ಮುಖದ ಗೋವುಗಳೇ ಬೇರೆ. ವ್ಯಾಘ್ರ ಮುಖದ ಗೋವು ಅಂತ ಹೇಳಿದ್ರೆ ಮುಖ ನೋಡುವುದಕ್ಕೆ ವ್ಯಾಘ್ರದ ಹಾಗೆ, ಮನಸ್ಸು ಗೋವಿನ ಹಾಗೆ.
ಎಲ್ಲ ನಿನಗೆಲ್ಲಿ ಅರ್ಥ ಆಗ್ತದೆ? ಕೆಲವರ ಮುಖ ಮಾತ್ರ ನೋಡುವುದಕ್ಕೂ ಗೋವಿನ ಹಾಗೆ, ಮನಸ್ಸು ವ್ಯಾಘ್ರದ ಹಾಗೆ. ಅಂತವ್ರ ಸಂಖ್ಯೆಗೇನು ಬರಗಾಲ ಇದೆಯಾ? ಅಲ್ಲ, ನೀ ನನ್ನನ್ನು ಬಯಸಿ ಬಂದವನಲ್ವೇ? ನೋಡ ಬಂದು ಕಣ್ಣ ಮುಚ್ಚಿ ನಿಲ್ಲುವುದ್ಯಾತಕೋ? ಯಾಕೆ ಮೌನವಾಗಿ ನಿಂತಿದ್ದೀಯ? ನಾನು ಬೇಕು ಅಂತ ಬಯಸಿ ಬಂದಿರುವಂತ ನೀನು ಈ ರೀತಿ ತಲೆ ತಗ್ಗಿಸಿ ನಿಲ್ಲುವುದು ಸರಿಯಾದುದಲ್ಲ. ನೋಡು, ನೀನ್ ಅಂದು ನನ್ನನ್ನು ನೋಡುವುದಕ್ಕೂ ಇಂದು ನೋಡುವುದಕ್ಕೂ ಬಹಳ ವ್ಯತ್ಯಾಸ ಇದೆ. ಅಂದಾವ ಶೃಂಗಾರವು ಇರಲಿಲ್ಲ ನನಗೆ. ಆವತ್ತು ನೀನು ಕಂಡು ಬಯಸಿ ಇಲ್ಲಿಯವರೆಗೆ ಬಂದೆಯಲ್ಲ. ನೋಡು, ಶೃಂಗಾರಗೊಂಡಿದ್ದೇನೆ. ಆಭರಣದ ಆಸೆಯನ್ನ ಬಿಟ್ಟು ಎಷ್ಟೋ ವರ್ಷಗಳಾಯಿತು. ಆಭರಣವನ್ನ ತೊಟ್ಟಿದ್ದೇನೆ. ಯಾಕೆ ನಿನ್ನ ಕಣ್ಣಿ ಹಬ್ಬ ಆಗ್ಬೇಕಲ್ಲ, ಅದಕ್ಕಾಗಿ ಈ ಆಭರಣ. ನೋಡು ನನ್ನ ಮುಡಿಯನ್ನ. ಯಾವತ್ತೋ ನನ್ನ ಮನಸ್ಸು ಮುದುಡಿ ಹೋಗಿತ್ತು, ಆದ್ರೆ ಇವತ್ತು ಅರಳಿದ ಮಲ್ಲಿಗೆ ಹೂವನ್ನ ಮುಡಿದಿದ್ದೇನೆ. ಯಾಕೆಂದ್ರೆ ಆ ಮಲ್ಲಿಗೆಯ ಪರಿಮಳ ನೀನು ನಾಸಿಕಕ್ಕೆ ಬಡಿಬೇಕಲ್ಲ, ನಿನಗೆ ಅದರಿಂದಲೇ ಸ್ವರ್ಗ ಸುಖ ಕಾಣ್ತದೆ ಅಂತ ಆದ್ರೆ ಅದೆಲ್ಲವುದಕ್ಕೂ ಸಿದ್ಧಳಾಗಿ ನಿಂತವಳು ನಾನು. ಬಯಸಿ ಬಂದು ಈ ರೀತಿ ಸುಮ್ಮನೆ ಮೌನವಾಗಿ ಕೈ ಕಟ್ಟಿ ಕಣ್ಮುಚ್ಚಿ ನಿಲ್ಲುವುದು ಸರಿಯಾದುದಲ್ಲ. ನಿನಗೆ ಬೇಕಾದದ್ದು ಸುಖ ಅಲ್ವ? ಈಗೀಗ ಹಾಗೆ ವಯಸ್ಸಿನ ಅಂತರ ಬೇಡ. ಮಗನ ಪ್ರಾಯದವ ತಾಯಿಯನ್ನ ಬಯಸಿದ ಹಾಗೆ ನೀನು ಬಯಸಿ ಬಂದಿರುವೆಯಲ್ಲ, ಶೃಂಗಾರಗೊಂಡು ನಿಂತಿದ್ದೇನೆ, ನಿನಗೆ ಸುಖ ಬೇಕು ತಾನೆ, ಬಾ.
ಪಾಲಿಸಲ್ಲ ತಪ್ಪ ತಿಳಿಯೇ ಬಂದ ಕಾರಣ, ಪಾಲಿಸಲ್ಲ ತಪ್ಪ ತಿಳಿಯೇ ಬಂದ ಕಾರಣ, ತಿಳಿಯೇ ಬಂದ ಕಾರಣ. ಶೀಲೆ ನಿನ್ನ ಪಾದ ಪದ್ಮ ಕೆರಗುವ ಮನ, ಶೀಲೆ ನಿನ್ನ ಪಾದ ಪದ್ಮ ಕೆರಗುವ ಮನ, ಪಾದ ಪದ್ಮ ಕರಗುವ ಮನ. ಹೇಳಲಾರೆ ಪೂಜ್ಯ ಭಾವ ಇವುದು ನಿನ್ನಲಿ, ಹೇಳಲಾರೆ ಪೂಜ್ಯ ಭಾವ ಇಹುದು ನಿನ್ನಲ್ಲಿ.
ಅಮ್ಮ,
ಕಾಲ ಕಳೆವ ಸರಸ ಸವಿಯ ನುಡಿಯಲಿ,
ಅಮ್ಮ,
ಕಾಲ ಕಳೆವ ಆಸೆ ಸರಸ ಸವಿಯ ನುಡಿಯಲಿ, ಸರಸ ಸವಿಯ ನುಡಿಯಲಿ. ಪಾಲಿಸಲಾದ ಪದಿಳಿಯೇ ಬೇಡ ಕಾರಣ
ಅಮ್ಮ,
ಅಮ್ಮ.
ಅಮ್ಮ, ಯಾಕಮ್ಮ ಚುಚ್ಚು ಮಾತಿನಿಂದ ನನ್ನನ್ನ ನಿಂದಿಸುತ್ತಾ ಇದ್ದೀಯ ತಾಯಿ? ಅಮ್ಮ, ಯಾವುದೋ ಒಂದು ಕಾಮದ ದೃಷ್ಟಿಯನ್ನ ಬೀರಿ ನಿನ್ನನ್ನ ಕಾಣುವ ಆಸೆ ಹೊತ್ತು ಬಂದವನಲ್ಲ ಅಮ್ಮ ನಾನು. ಯಾಕೋ ಏನೋ ತಾಯಿ, ಆವತ್ತು ನಿನ್ನನ್ನ ಕಂಡೆ. ನಿನ್ನನ್ನ ಕಂಡ ಮರುಕ್ಷಣದಲ್ಲಿ ನನಗೆ ನನ್ನ ಅಮ್ಮನನ್ನ ಕಂಡ ನೆನಪಾಯಿತಮ್ಮ. ಹುಟ್ಟಿದ ಅಂದಿನಿಂದ ಇಲ್ಲಿಯವರೆಗೆ ನನ್ನ ಅಮ್ಮ ಯಾರು ಎನ್ನುವ ಹಾಗೆ ನನಗೆ ಗೊತ್ತಿಲ್ಲ ತಾಯಿ. ಅಮ್ಮನ ಪ್ರೀತಿ ವಾತ್ಸಲ್ಯದಿಂದ ಬೆಳೆದ ಮಗು ನಾನಲ್ಲಮ್ಮ. ಅಮ್ಮನ ಕೈ ತುತ್ತನ್ನ ತಿಂದು ಬೆಳೆಯೋ ಯೋಗ ನನಗಿರ್ಲಿಲ್ಲ ತಾಯಿ. ಅಮ್ಮ, ಯಾಕೋ ಏನೋ ಉಳಿದವರ ಮಕ್ಕಳೆಲ್ಲರೂ ಅಮ್ಮ ಅಮ್ಮ ಎನ್ನುವ ಹಾಗೆ ಅಮ್ಮನ ತೊಡೆಯ ಮೇಲೆ ಮಲಗಿ ಕೈ ತುತ್ತನ್ನ ತಿನ್ನುವ ಅಂದವನ್ನ ಕಂಡ ನನಗೆ ನಾನೆಂತ ದೌರ್ಭಾಗ್ಯಶಾಲಿ, ನನಗೆ ನನ್ನ ಅಮ್ಮನನ್ನು ಕಾಣುವ ಯೋಗ ಇಲ್ಲದೆ ಹೋಯ್ತಲ್ಲ ಎನ್ನುವ ಹಾಗೆ ಭಾವಿಸಿಕೊಂಡೆಮ್ಮ. ಆದ್ರೆ ಆವತ್ತು ನಿಮ್ಮನ್ನ ಕಂಡ ಮರುಕ್ಷಣದಲ್ಲಿ ನನಗೊಬ್ಬಳು ಅಮ್ಮ ಸಿಕ್ಕಿದ್ದಾಳೆ, ಅಮ್ಮನ ಬಳಿಗೆ ಹೋಗಬೇಕು, ನನ್ನೆಲ್ಲ ಭಾವನೆಯನ್ನು ಹೇಳಿಕೊಡ್ಬೇಕು, ಅಮ್ಮನ ತೊಡೆಯ ಮೇಲೆ ತಲೆ ಇಟ್ಟು ಮಲಗಬೇಕು ಎನ್ನುವಂತ ಆಸೆ ಆಯ್ತಮ್ಮ. ಅದಕ್ಕೋಸ್ಕರ ಎಲ್ಲಾ ಕಡೆ ನಿಮ್ಮನ್ನ ಹುಡುಕುವ ಪ್ರಯತ್ನ ಮಾಡಿದೆ. ಎಷ್ಟೊತ್ತಿಗೆ ನನ್ನಮ್ಮ ಸಿಗ್ತಾಳೆ, ನನ್ನಮ್ಮನನ್ನ ಕಾಣುವುದು, ನಮ್ಮಮ್ಮನಲ್ಲಿ ನನ್ನ ಆಸೆಯನ್ನ ಹೇಳಿಕೊಳ್ಳುವುದು ಎನ್ನುವ ಒಂದು ಯೋಚನೆ ಬಿಟ್ರೆ ಬೇರೆ ಯಾವ ಕಾಮದ ಆಸೆ ನನಗಿಲ್ಲ ತಾಯೇ. ಅಮ್ಮ, ಬರಬಾರದೆ ಇರುವ ಸ್ಥಳ ಇದೆ ಎನ್ನುವ ಹಾಗೆ ನನಗೆ ಗೊತ್ತಿಲ್ಲಮ್ಮ. ಆದ್ರೆ ತಾಯಿ ಇದ್ದಲ್ಲಿಗೆ ಮಗ ಬರುವುದು ತಪ್ಪೇನಮ್ಮ? ತಾಯಿಯನ್ನು ಹುಡುಕಿಕೊಂಡು ಕಂದ ಬರ್ತಾನೆ ಅಂತ ಆದ್ರೆ ಅಪರಾಧವೇನಮ್ಮ? ಅಮ್ಮ, ನನ್ನ ಹೆತ್ತಪ್ಪೆ ನೀವು ಎನ್ನುವ ಹಾಗೆ ಭಾವಿಸಿಕೊಂಡು ಬಂದೆ. ಯಾಕೆ ಹೇಳಿ, ಹೆತ್ತಮ್ಮನನ್ನ ನಾನು ಕಂಡವನಲ್ಲ ಅಮ್ಮ. ಒಮ್ಮೆ ತಾಯಿ ನೀವೇನು ಬೈದರೂ ನನಗೆ ಬೇಸರ ಇಲ್ಲಮ್ಮ. ಯಾಕೆ ಹೇಳಿ, ಅಮ್ಮ ಹೇಳಿದ್ದು ಎನ್ನುವ ಹಾಗೆ ಭಾವಿಸಿಕೊಳ್ತೇನೆ. ಆದ್ರೆ ಅಮ್ಮ, ನೊಂದ ನಿಮ್ಮ ಮಗನಿಗೆ ಒಮ್ಮೆ ಅಮ್ಮನ ಅಪ್ಪುಗೆಯನ್ನ ಕೊಡ್ತೀಯ ನಮ್ಮ ನನಗೆ ಅಮ್ಮ.
ಮಗನೇ ಆ ಧನ್ಯಳಾದೆ ಕಂಡು ದಿವ್ಯ ಜ್ಯೋತಿರೂಪನೇ. ಧನ್ಯಳಾದೆ ಕಂಡು ದಿವ್ಯ ಜ್ಯೋತಿರೂಪನೇ. ಎಲ್ಲ ಜೀವ ಉಳುಹಿದ ಮೂಢನಾದನೆ, ಎಲ್ಲ ಜೀವ ಉಳುಹಿದ ಮೂಢನಾದನೆ. ನಿನ್ನ ನೋಡಿ ಪ್ರೇಮ ಭಾವ ಮೂಡುತ್ತಿರುವುದು, ನಿನ್ನ ನೋಡಿ ಪ್ರೇಮ ಭಾವ ಮೂಡುತ್ತಿರುವುದು. ಜನ್ಮವಿದ್ದರ್ಯಾರು ನಿನ್ನ ದೇಶ ಯಾವುದು, ಜನ್ಮವಿದ್ದರ್ಯಾರು ನಿನ್ನ ದೇಶ ಯಾವುದು. ಧನ್ಯಳಾದೆ ಧನ್ಯಳಾದೆ ಕಂಡು ದಿವ್ಯ ಜ್ಯೋತಿ ರೂಪನೇ.
ಮಗ,
ಅಮ್ಮ
ತಪ್ಪು ಮಾಡಿಬಿಟ್ಟೆ ಮಗನೇ. ನಿನ್ನ ಭಾವನೆ ಏನು ಎನ್ನುವುದನ್ನರಿಯದೆ ಮುಗ್ಧ ಮನಸ್ಸಿಗೆ, ಮುಗ್ಧ ಮಗುವಿಗೆ ಚುಚ್ಚಿ ಮಾತಾಡಿದ ಪಾಪಿಯಪ್ಪ ನಾನು, ಚುಚ್ಚಿ ಮಾತಾಡಿದ ಪಾಪಿ.
ಇಲ್ಲಮ್ಮ,
ನನಗೆ ಕ್ಷಮೆಯುಂಟೆ ಮಗ?
ನೀವು ಕೇಳಬಾರ್ದಮ್ಮ, ನಿಮ್ಮ ಮಗನಮ್ಮ ನಾನು. ಅಮ್ಮ ಅಮ್ಮ, ನನ್ನನ್ನ ಕ್ಷಮಿಸು ತಾಯಿ, ಅರಿಯದೆ ಬಂದೆ ನಮ್ಮ ಇಲ್ಲಿಗೆ.
ಇಲ್ಲಪ್ಪ, ಅಂದು ನಿನ್ನನ್ನ ಕಂಡಾಗ ನನ್ನ ಮನದೊಳಗೆ ಯಾವುದೋ ಒಂದು ಅವ್ಯಕ್ತ ಭಾವ ಮೂಡಿತ್ತು ಮಗ. ಏನು ಏನು ಎಂದು ನನ್ನನ್ನು ತರ್ಕಿಸಿಕೊಂಡಾಗ ನಾಯತ್ತ ಮಗನೇ ಈತ ಎಂಬ ಭಾವನೆ ಮಗ ಅದು. ಅಂದು ನನ್ನ ಮಾನವನ್ನ ಕಾಪಾಡಿದವ ನೀನು. ಅಂದಿ ತೀರ್ಮಾನಿಸಿದೆ, ನನ್ನ ಮಾನ ಕಾದವ ಎಂದು ಮೂಢನಾಗುವುದಕ್ಕೆ ಸಾಧ್ಯವಿಲ್ಲ ಎನ್ನುವ ಹಾಗೆ ನನ್ನ ಅಂತರಂಗ ಹೇಳುತ್ತಾ ಇದ್ರು ಕೂಡ ಮೊದಲೇ ನನ್ನನ್ನ ನಿರ್ಣಯಿಸಿ ಈ ಕಡೆಗೆ ನೂಕಿದ ಆಕೆಯ ಮಾತುಗಳನ್ನ ಕೇಳಿ ನಿನ್ನ ಮನಸ್ಸಿಗೆ ಚುಚ್ಚಿ ಮಾತಾಡಿದೆ ಮಗ.
ಏನಮ್ಮ? ಇಲ್ಲಮ್ಮ,
ಮಗ, ನಿನ್ನನ್ನ ಕಂಡು ಧನ್ಯನಾದೆ.
ಅಮ್ಮ, ಆಗಲೇ ತಾಯಿ,
ಈ ಜ್ಯೋತಿ ರೂಪ ಎನ್ನುವುದು ನನ್ನ ಮನದ ಕತ್ತಲೆಯನ್ನ ದೂರಾಗಿಸಿ ಬೆಳಕು ಮೂಡಿಸಿತು ಅಮ್ಮ ಎಂಬ ಎರಡಕ್ಷರದಿಂದ.
ಆ ಯೋಗ ಭಾಗ್ಯ ನನಗೆ ಸಿಕ್ಕಿತಲ್ಲಮ್ಮ ಎಂದು.
ಮಗನೇ, ನೀನ್ ಯಾರಪ್ಪ?
ಅಮ್ಮ
ನಿನ್ನ ಊರು ಯಾವುದು? ನಿನ್ನ ಹೆತ್ತವರು ಯಾರು ಹೇಳ್ತೀಯ ಮಗ?
ಹೇಳ್ತೇನಮ್ಮ, ಧಾರಾಳ.
ಧರೆಯೊಳಗೆ.